ಅದು ಈಗ ನಿಮ್ಗೆ
ನೀವು ನಮ್ಗೆ ಹೇಳ್ಕೊಳಕ್ಕೆ ಹೋಗ್ಬೇಡಿ ನೀವು, ಸರಿನಾ?
ನೀವು ಹಂಗ ಮಾತಾಡ್ತೀರ ಅವತ್ತು ಪಾಪ, ನೀವು ಬೇರೆ ರೀತಿ
ಆ ರೀತಿ ಏನಿದೆ?
ಅದೇ ನಾನು ಹೇಳದ್ನಲ್ಲ, ಹಂಗೆ ಹೇಳುತ್ತೆ
ಮಾತಾಡ್ಬೇಕಂತ ಹೇಳ್ತೀರ ಅವತ್ತು.
ನಾನು ದುಡ್ಡು ಸಿಕ್ತಾಗ ಕಟ್ತೀನಿ ಹೋಗಿ, ನಾ ದುಡ್ಡು ಸಿಕ್ತಾಗ ಕಟ್ತೀನಿ ಹೋಗಿ ಅಂದ್ರೆ ಯಾವ
ಅಷ್ಟೇ. ನೀವು ಅಮ್ಮ ಪದೇ ಪದೇ ಹಂಗಂದ್ರೆ ನನಗೆ ಬೇರೆ ತರ ಮಾತಾಡ್ತೀಯ ಮಾತಾಡ್ತಿದ್ದು.
ಏನ್ ಮಾತಾಡಿದ್ರಿ ಬೇರೆ ರೀತಿ?
ರೀತಿ ಇದೆ ಸರ್ ಮಾತು?
ಹಾ,
ಬೇರೆ ರೀತಿ ಏನ್ ಮಾತಾಡಿದ್ರಿ ಹೇಳ್ಬಿಡ್ರಿ ಮತ್ತ.
ಯಾವ ರೀತಿ ಇದೆ ಹೇಳಿ? ನನಗೆ ಸರ್ ಮಾತಾಡೋದು ಯಾವ ರೀತಿ ಇದೆ ಹೇಳಿ?
ಅದೆಲ್ಲ ಯಾಕೆ ನಿಮ್ಗೆ ಸುಮ್ ಬಿಟ್ಟಾಕಿ. ಈಗ ನೀವು ಕಟ್ತೀರಾ ಕಟ್ಟಲ್ವ?
ಸರ್,
ಈಗ ಕಟ್ತೀರಾ ಕಟ್ಟಲ್ವಾ?
ಅದನ್ನೇ
ಈಗ ನೀವು?
ಈ ದುಡ್ಡಿಲ್ಲ, ಈ ತಿಂಗಳು ಕಟ್ಕೊಡ್ತೀನಿ, ಇಲ್ಲ ಅಂತ ಹೇಳಲ್ಲ.
ಕಟ್ಕೊಡ್ತೀರಾ ಅದು
ಹಾ, ಈ ತಿಂಗಳದ ಯಾವತ್ತು ಕಟ್ತೀರಾ?
ಈ ತಿಂಗಳ ಡೇಟ್ ಹೇಳಕ್ಕ ಸರ್, ಈ ತಿಂಗಳು ನಾನು ಕಟ್ತೀನಿ ದುಡ್ಡ ಫುಲ್ ಕ್ಲಿಯರ್
ಡೇಟ್ ಹೇಳಿ ಸರ್. ಆಯ್ತು,
ಆಯ್ತು ಆಯ್ತು,
ಮಾಡ್ಕೊಡ್ತೀನಿ.
28ನೇ ತಾರೀಕು ಒಳಗಡೆ,
ಅದ್ಯಾವತ್ತು ಕಟ್ತೀರಾ ಕಟ್ಟಿ. ಆಯ್ತು
ಮತ್ತ ಒಳಗಡೆ
28ನೇ ತಾರೀಕು ಒಳಗಡೆ.
ಆಯ್ತು, ನೀವು
ಕಟ್ತೀನಿ ಸರ್.
ಡೇಟು ಇಂಥ ಡೇಟು ಅಂತಿಲ್ವಾ
ಫೋನ್ ಮಾಡ್ತಾರ ಬಿಡಿ.
ಸರ್?
ಮೊನ್ನೆ ಬಂದು ಅವತ್ತು ವಿಡಿಯೋ ಮಾಡ್ಕೊಡ್ರ ಅಂತ, ಇನ್ನೊಬ್ಬ ಇನ್ನೊಬ್ಬ ವಿಡಿಯೋ ಮಾಡ್ತಾರೆ ಅಂತ ದಿನ ಏನು ವಿಡಿಯೋ ಮಾಡ್ತಾರೆ
ವಿಡಿಯೋ ಅಲ್ಲ, ಅವರು
ಮಾಡು ಮಾಡು ಮಗ, ದಂಡ
ಮಾಡೋಣ?
20ನೇ ತಾರೀಕಿಗೆ, ಅವ್ರು 20ನೇ ತಾರೀಕಿಗೆ ಸ್ವಲ್ಪ ಅಮೌಂಟ್ ಕೊಡ್ತೀನಿ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಇನ್ನೊಂದು 880 ರೂಪಾಯಿ ಕೊಡ್ತೀನಿ ಅಂದ್ರಲ್ಲ ಸರ್, ಅದಕ್ಕೋಸ್ಕರ ಬಂದಿರೋದು.
ಕಿಡಿ ಮಗ, ಹೋಗಿ ಇಡಿ ಮಗ, ಅದೇನು ಇಡಿ ಮಗ, ಆಯ್ತು ಮುಂದ್ಕಿಡಿಲ್ಲ ಹೋಗಿ.
ಸುಮ್ಮನೆ ಬರೋದು ಮಾತಾಡೋದು, ದಿನಕ್ಕೊಬ್ಬರು ಕಳ್ಸೋದು
ಅವ್ರು ಕೊಟ್ರೆ ಡೇಟಿಗೆ ಬಂದು ನಾವು ಹಂಗಾರೆ ಕಲೆಕ್ಷನ್ ಕೇಳೋದು ತಪ್ಪ ಹಂಗಾರೆ?
ನಾವು ಇವ್ರಿಗೆ ಅರ್ಧ ಅರ್ಧ ಅಮೌಂಟ್ ಯಾರು
ಅಲ್ಲ
ಹಾ
ಕಟ್ಕೊಳ್ಳಿ ಅಂತಾನು ಒಪ್ಪಿಸ್ಬಿಟ್ಟು ಹೋಗಿದ್ವಿ. ಮೇಡಮ್ ಅವರು 20ನೇ ತಾರೀಕು ಮೇಲೆ ಬನ್ನಿ ಸರ್, ನಾನು ಅರ್ಧ ಅರ್ಧ ಅಮೌಂಟ್ ರೀತಿ ಕ್ಲಿಯರ್ ಮಾಡ್ಕೊಡ್ತೀನಿ ಇದಕ್ಕೆ. ನಾನು ಅದಕ್ಕೆ ಇವತ್ತು ಬಂದಿರೋದು ಅಷ್ಟೇ, ಇನ್ನೇನು ಬೇರೆ ಉದ್ದೇಶ ಏನಿಲ್ಲ.
ಅಲ್ಲ ಸರ್, ಈಗ ನಾವು ಕೆಲ್ಸಕ್ಕೆ ಹೋಗಿಲ್ಲ, ನಂಗೆ ಇಂಥ ಟೈಮ್ ಕೊಡಿ ಕಟ್ಕೊಡ್ತೀನಿ ಅಂದ್ರೆ ಆ ಟೈಮ್ ತನಕ ಬರೋದೇ
ಸರ್. ನೀವು ಟೈಮ್
ಅವತ್ತೇ
ಇಲ್ಲ ನಾವು.
ಸರ್, ನೀವು ಹೇಳೋ ಟೈಮ್ಗೆ ಯಾವತ್ತು ಇದು ಮಾಡಿ ಎಲ್ಲ ದಿನ ಒಬ್ರು ಕಳ್ಸಿದ್ರಿ, ಫೋನ್ ವಿಡಿಯೋ ಹಾಕಾರ, ಫೋನು ಹಾಕಾರ, ವಿಡಿಯೋ
ಬರ್ತೀವಲ್ಲ ನಾವು
ದಿನ ಒಬ್ಬೊಬ್ರು ಅಲ್ಲ ಅಲ್ಲ, ಕಟ್ಟದೆ ಹೋದವ್ರಿಗೆ ಎಲ್ಲ ಬರ್ತಾರೆ, ಏನ್ ಮಾಡ್ತಾರೆ?
ಮಾಡ್ರ, ಎಲ್ಲ ಬರ್ತಾರೆ ಕಟ್ತಾರ. ಹಂಗಂತ ಪ್ರಾಣ
ಹಾ,
ಸರ್. ಈಗ ನಿಮ್ ಗುಂಪಲ್ಲಿ ಇನ್ನೂ 3 ಜನ ಇದಾರಲ್ವಾ, ಅವರು ನಿಮ್ ತರನೇ ಟೈಮ್ ತಗೊಂಡ್ರು, ಟೈಮ್ ತಗೊಂಡು
ತಗೊಬಿಡಿ ಹಂಗಾರ, ಪ್ರಾಣ ತಗೊಬಿಡಿ ಹಂಗಾರ.
ಪ್ರಾಣ ತೆಗಿಯಕ್ ಬಂದಿಲ್ಲ ಸರ್,
ನೀವು ಹಂಗೆ ಸಾರ್
ಕಟ್ಕೊಟ್ಟಿದಾರಲ್ವಾ ಸರ್?
ಸಾಲ ಕೊಟ್ಟಿದ್ವಿ, ಸಾಲ ಕೊಟ್ಟಿದೀವಿ, ಕಟ್ಕೊಡಿ ಅಂತ ಹೇಳ್ತಾ ಇರೋದು.
ಬಂದ್ರದು. ಸಾಲ ನೀವು ಕೊಟ್ಟಿದ್ರಿ, ಸಾಲ ಕೊಟ್ಬಿಟ್ರೆ ನೀವು ಬಿಟ್ಕೊಡಲ್ಲ.
ಟೈಮ್ ತಗೊಂಡೆ ಕಟ್ಕೊಡಿ ಅಂತ ಹೇಳ್ತಿದ್ವಲ್ಲ.
ಇಷ್ಟ ಕೇಳೋ, ನೀವು ಸಾಲ ಕೊಟ್ಟಿದ್ರಿ, ನೀವು ಬಿಟ್ಕೊಡಲ್ಲ.
ಕೂಲಿ ಕೆಲಸ
ಸಾಲ ಕೇಳೋದಕ್ಕೂ ರೀತಿ ಅದ.
ಈಗ ಟೈಮ್ ತಗೊಂಡೆ ಕಟ್ಕೊಡಿ ಅಂತ ಹೇಳ್ತಾ ಇದೀವಲ್ಲ.
ಮಾಡ್ಕ ನಿಂತವ್ರು.
ಈಗ ಟೈಮ್ ಕೊಟ್ಟಿಲ್ಲ ಅಂತ ಮಾತಾಡಿ, ಟೈಮ್ನು
ಹಾ, ನೀನು
ಅವತ್ತು ಇವ್ರೇ ಬಾರಿ ವಿಚಿತ್ರವಾಗಿ
ಕೊಟ್ಟಿದೀವಿ, ಅವ್ರು ಹೇಳಿ ಡೇಟೇ ಕೊಟ್ಟಿದೀವಿ ಸರ್.
ಅವಾಗ್ಲೇ ಒಂಥರ
ಮಾತಾಡಿದ್ರಂತ
ನೀನ್
ಮಾತು, ಈಗ್ಲೇ ಒಂಥರ
ಸರ್.
ಮಾತಾಡಕ್
ಇಷ್ಟ ಕೇಳಿ,
ಮಾತಾಡಕ್ ಹೋಗ್ಬೇಡಿ ದಯವಿಟ್ಟು,
ನೀವು
ನೀವು ಒಂಥರ ಮಾತಾಡಿ.
ಸರಿನಾ?
ಗಂಡಸಿದ್ದ ಮನೆಯಲ್ಲಿ
ಇವರು ಬಂದು ಅವತ್ತು ಇವರು ಬಂದು ಹೆಚ್ಚು ಮಾಡೋಣ
ಅಮ್ಮ ಅವತ್ ಬಂದ್ ಆಯ್ತು, ಅವತ್ ಬಂದಾಗ ನೀವೇನಂದ್ರೆ ಆಯ್ತು,
ನೀವು ಅವತ್ತೇನ್ ಹೇಳಿದ್ರಿ?
ಕೇಳಿ ಎಷ್ಟ್ ಗಲಾಟೆ
ಆಯ್ತು ಬೇಡ, ಆಯ್ತು.
ಅವತ್ತು ಬಂದಾಗ ನೀವೇನಂದ್ರೆ
ಅವತ್ತೇನ್ ಹೇಳಿದ್ರಿ ನೀವು?
ಏನಂತ ಹೇಳಿ?
ನಾನು ಬಂದಾಗ ಏನ್ ಹೇಳಿದ್ರಿ ಅವತ್ತು?
20ನೇ ತಾರೀಕ್ ಮೇಲೆ ಆದ್ರೆ ಕಟ್ಕೊಡ್ತೀನಿ ಸರ್ ಅಂದಿದ್ದು.
ಅದಕ್ಕೆ
ಈಗ ಬಂದ್ರೆ
28ನೇ ತಾರೀಕ್
ಬಂದಿರೋದು.
ಆಯ್ತಲ್ಲ.
ಗಂಟು ತಕೊಳ್ಳಿ ಅಂದ್ರೆ ಟೈಮ್, 28ನೇ ತಾರೀಕು ಗಂಟು ತಕೊಳ್ಳಿ, ಈ ತಿಂಗಳು ಗಂಟು ಅದ ಇನ್ನೂ ಟೈಮ್ ನಮ್ಗ.
ಹಾ ಹಾ ಆಯ್ತು, ಈ ತಿಂಗಳ ಆಯ್ತು 28.
ನೀವು 20ನೇ ತಾರೀಕ್ ಮೇಲೆ 1,000 ಕಟ್ಕೊಡ್ತೀನಿ, ಆಮೇಲೆ ಇನ್ನ ಅರ್ಧ ಕಟ್ಕೊಡ್ತೀನಿ ಅಂದ್ರೆ ಅದಕ್ಕೆ ಬಂದಿದ್ದು ನಾವು.
ಅದಕ್ಕೆ 20ನೇ ತಾರೀಕ್ ಮೇಲೆ, 26ನೇ ತಾರೀಕ್ ಮೇಲೆ ಆದ್ರೆ ನಾ ಕೊಡ್ತೀನಿ ಅಮೌಂಟು, ಇಲ್ಲ ನೀವು ತಿಂಗಳೆಲ್ಲ ಅದೆಲ್ಲ ಕಟ್ಟಮ್ಮ ಅಂತ ನೀವು ಅಂದ್ರೆ ಅನ್ನಿಲ್ವೋ?
ಈಗ ಹ್ಞೂನಮ್ಮ, ನೀವೇನಂದ್ರಿ?
ಮತ್ತೆ ಯಾಕೆ ಬಂದಿದ್ದೀರಾ?
ನಾನ್ ಹೇಳೋದಕ್ಕೆ ಅವಕಾಶ ಕೊಡಿ, ನಾನ್ ಮಾತಾಡೋದಕ್ಕೆ ಅವಕಾಶ ಕೊಡಿ.
ನಾನೇ ಫೋನ್ ಮಾಡ್ತೀನಿ ಸರ್ ಅಂತ ನಂಬರ್ ತಗೊಂಡಿದ್ದೀರ? ತಗೊಂಡಿಲ್ವೋ?
ಅಮ್ಮ, ನೀವು ಹಿಂಗ್ ಇಲ್ಲಿ ಸಿಂಪಲ್ ಆಗಿ ಮಾತಾಡ್ತಿದಾರೆ, ನಮ್ಗೆ ಪ್ರೆಷರ್ ಹೆಂಗಿರುತ್ತೆ ಗೊತ್ತಾ?
ತಗೊಂಡಿದ್ದೀನಿ ತಾನೇ. ಈಗ ನಾವೇನ್ ಮಾಡ್ಕವ? ನೀವು ಪ್ರೆಜರ್ ಕೊಟ್ರೆ ನಾವೇನ್ ಮಾಡೋದು ಸರ್?
ನಾವೇನ್ ಮಾಡ್ಕೊಳವಂತ ನಾವೇನ್ ಈಗ 20ನೇ ತಾರೀಕು ನೀವು ಫೋನ್ ಮಾಡಿಲ್ವಲ್ಲ, 20ನೇ
ಪ್ರೆಜರ್ ಕೊಟ್ರೆ ನೀವು
ನೀವು ಫೋನ್
ಅಮೌಂಟ್ ಆದೇ ಸರ್.
ತಾರೀಕು ಫೋನ್ ಮಾಡಿಲ್ವಲ್ಲ
ಮಾಡ್ತೀವಿ ಸರ್, 20ನೇ ತಾರೀಕ್ ಮೇಲೆ ಬನ್ನಿ.
ನಾನು ಏನ್ ಹೇಳಿದೆ? 20ನೇ ತಾರೀಕು ಮೇಲೆ ಸರ್ ಅಂತ ನಾನು ಹೇಳಿದ್ದು.
ಅಮ್ಮ, ಇದು ನಿಮ್ಗೆ ಹೇಳ್ತಾ ಇದೀನಿ,
ಹ್ಞೂನಮ್ಮ, ಇವತ್ತು 21 ಡೇಟು
20ನೇ ತಾರೀಕೆ ಬನ್ನಿ ಸರ್ ಅಂತ ಹೇಳಿದ್ನಾ?
ನಿಮ್ ಬಾಯಿಗೆ ನೀವೇ ಮಣ್ಣು ಹಾಕತ್ತಾ ಇದೀರ, ಅದ್ ಮಾತ್ರ ಕಟ್ಟಿಟ್ಕೊಟ್ಟು,
ಯಾಕಂದ್ರೆ ಆಯ್ತದ ಹೋಗಿ ಸರ್, ಆಯ್ತು.
ನಮ್ಮ ಬಾಯಿಗೆ ಯಾರು ಮಣ್ಣಾಕಲ್ಲ ಕಣ ಹೋಗಿ.
ಸರಿನಾ? ಇದರಿಂದ
ನಮ್ಮ ಬಾಯಿಗೆ ನಾವು
1,000 ರೂಪಾಯಿ ಅನ್ನೋದು
ನಾವು
ಹಾಕ್ತಿರ್ತಾವ್ರಿ.
ಎಷ್ಟು ಅದೇ.
ಕೇಳಲೆ ನಿಮ್ ಒಳ್ಳೇದಕ್ಕೋಸ್ಕರ ಹೇಳ್ತಾ ಇರೋದು. ನಾ ಇಲ್ಲ ಸರ್, ನಾನು ಹಿಂಗೆ ಇರೋದು ಅಂತಂದ್ರೆ ನಾನೇನೋ ಮಾಡಕ್ಕಾಗಲ್ಲ, ಸರಿನಾ?
ನಾವ್ ಯಾರಿಗೂ ಹಿಂಗಂತ ಯಾವ್ದು ಮಾತಾಡ್ ಬಸ್ಕೊಂಡಿಲ್ಲ ಸರ್.
ಅಲ್ಲ ಸರ್, ನೀವೇ ಅರ್ಥ
ನಿಮ್ ತರ ಯಾರು ಕೆಲಸ ಕೊಟ್ಟಿಲ್ಲ.
20ನೇ ತಾರೀಕ್ ಮೇಲೆ ಬನ್ನಿ ಅಂದಿದ್ಕೆ ನಾವು ಬಂದಿದ್ದು.
ಮಾಡ್ಕೊಳ್ಳಿ, ನೀವೇ ಅರ್ಥ ಮಾಡ್ಕೊಳ್ಳಿ.
ನೀವು ಒಂಥರ ಮಾತಾಡೋದು ಬಾರಿ ರೀತಿ ಅದ.
20ನೇ ತಾರೀಕ್ ಮೇಲೆ ಬನ್ನಿ ಅಂದಿದ್ಕೆ ಬಂದಿದ್ದು ಸರ್ ನಾವು.
ಹಿಡಿಯಪ್ಪ
ನೀವು ಮಾತಾಡೋ ಕರೆಕ್ಟಾಗಿ ಮಾತಾಡಿ
ಈಗ
ಚಿನ್ನವಿ, ಜೂಮ್ ಮಾಡಿ ಹಿಡಿ.
ಲೇಡೀಸ್
ಕಟ್ಟೋದಿಲ್ಲ ಅದೇನ್ ಮಾಡಿರಿ ಅಂದ್ರೆ ನಾವೇನ್ ಮಾಡಾಕಿದ್ದು, ಹೋಗ್ತೀವಿ
ನೀವು ಮಾತಾಡೋ ಕರೆಕ್ಟಾಗಿ ಮಾತಾಡಿ. ಅವತ್ತು
ಸರ್. ನಾವು ಕರೆಕ್ಟಾಗೆ ಮಾತಾಡ್ತೀವಿ, ನೀವು ಹೆಂಗ್ ಮಾತಾಡ್ತೀರೋ ನಾವು ಅದ್ರ ನಮ್ ರಿಯಾಕ್ಷನ್
ನೀವೇನು ಕರೆಕ್ಟಾಗಿ ಮಾತಾಡಿ, ರಾಂಗ್ ರಿಕವರಿ ರಾಂಗ್ ಮಾತಾಡಿದಿರಿ
ಕೇಳಿಲಿ, ನಾವು
ಹಂಗಿರುತ್ತೆ ಅಷ್ಟೇ.
ಸರ್. ಇವರು
ಯಾರಿಗೂ ಕೆಟ್ಟದಾಗ ಮಾತಾಡಕ್ ಹೋಗಲ್ಲ, ಸರಿನಾ?
ಮಾತಾಡೋದಕ್ಕೆ
ನಾವು ಕೂಡ ಅಕ್ಕ ತಂಗಿರ್ ಜೊತೆ ಹುಟ್ಬಿಟ್ಟು
ಹಾ,
ನೀವು ಅಕ್ಕ ತಂಗಿದ್ರು ಈ ತರ ಮಾತಾಡ್ತಿಲ್ಲ ಸರ್, ದಯವಿಟ್ಟು ಈ ತರ ಮಾತಾಡ್ತಿಲ್ಲ.
ಬಂದಿರೋದು, ಸರಿನಾ?
ಅವತ್ತು
ಕೇಳಿಲೆ,
ಯಾವ ರೀತಿ
ಬಂದಿರೋದು
ಸಾಲ ತಕೊಂಡವ್ರು
ಮಾತಾಡಿದಾರೆ ಸರ್?
ಕೇಳಿ ಬೇಕಾದ್ರೆ ಎದುರಿಗೆ ಅಂದ್ರೆ ನಾನೇ ಇದು.
ಕೇಳಿಲೆ, ನಿಮ್ ಗುಂಪಲ್ಲಿ ನಾ 5 ಜನ ಒಟ್ಟು ಸಾಲ ತಗೊಂಡಿರೋದು ಎಲ್ಲ ನಿಮ್ಮಂಗೆ ಆಡ್ತಿದಾರ?
ಎಷ್ಟು ಜನ ಮಾತಾಡಿದ್ರೆ ಗೊತ್ತು ಇಲ್ಲ ನೋಡಿದ್ರೆ ಇವತ್ತು ಅಲ್ಲಿ ನೀವು ಮಾತಾಡಿದ್ರೆ ಎಲ್ಲ ನೋಡಿದ್ರೆ ಅಲ್ಲಿ.
ಬೇಡ ಬೇಡ. ಈಗ
ಯಾರು
ಅಯ್ಯೋ, ನಾವ್ ಏನ್ ಮಾತಾಡ್ತಿದ್ವಿ ಹಂಗಾರೆ?
ಏನ್ ಮಾತಾಡ್ತಿದ್ದೀರ ಹಾಗಾರ?
ನೀನ್ ಕೊಟ್ರೆ ಸಾಲನ ಕೊಡ್ಬಾರ್ದ, ಕೇಳ್ಬಾರ್ದ ನಾವು?
ಸಾಲ ಕೊಟ್ಟಿರೋದ್ ಬಂದ್ ಕೊಡಿ ಅಂತ ಕೇಳ್ದೆ ತಪ್ಪಾಗಿದ್ರ?
ಸಾಲ ಕೇಳಕ್ಕೂ ಒಂದ್ ದಿಕ್ಕಿನ ಸಾ ಕೇಳಿ, ಸಾಲ ಕೇಳಿ.
ಸಾಲ ಕೊಟ್ಟಿರೋದೇ ತಪ್ಪಾಗಿದ್ರ ನಿಮ್ಗೆ?
ಕೊಟ್ರ ಸಾಲನ ಕೇಳೋದ್ ತಪ್ಪ ಹಂಗಾರೆ?
ಕೇಳೇ ಕಣ್ಕೊಳ್ಳಿ ಸರ್. ಸಾರ್ ಹೇಳ್ಕೊಳ್ಳಿ, ಸಾಲ ಕೊಡ್ಕೊಂಡು ದಿಕ್ಕಿರ ಕೇಳಿ, ನಾವು ಕೇಳಲ್ಲ ಮೇಡ.
ಹಾ ಹಾ
ನಾವು ಟೈಮ್ ತಗೋತೀವ, ಕಟ್ತೀವಿ.
ಎಲ್ಲಿ ಮತ್ತೆ ಕಟ್ಟೆ ಇಲ್ವಲ್ಲ ಇಲ್ಲಿ ತನಕ?
ನೀವು
ಸರ್, ಇಷ್ಟು ದಿನ ಟೈಮ್ ತಗೊಂಡ್ರಲ್ಲ, ಮತ್ತೆ
ಇಲ್ಲಿ ತನಕ ಕಟ್ಟೆ ಇಲ್ವಲ್ಲ.
ನಮ್ಮ ದುಡ್ಡಿಲ್ಲ, ಕಟ್ತೀವಿ ಸರ್.
ಕಟ್ಟೇ ಇಲ್ವಲ್ಲ ಸರ್?
ಅದನ್ನ ಒಂದು ಕೃತಜ್ಞತೆಯಿಂದ ಹೇಳೋ ರೀತಿನೇ ಬೇರೆ, ಸರಿನಾ?
ನೀವು ಮಾತಾಡಿ ಸರ್ ಫಸ್ಟ್ ನೀವು.
ಹೇಳೋ ರೀತಿ.